ಒಬ್ಬರು ಮಹಾನ್ ಲೇಖಕರು ಬರೆದಿರುವಂತಹ ಕಾದಂಬರಿ ಇನ್ನು ಸ್ವಲ್ಪ ಸ್ವಲ್ಪ ದಿನಗಳಲ್ಲೇ ತೆರೆ ಮೇಲೆ ಬರ್ತಿದೆ. ಯಾವುದು ಆ ಕಾದಂಬರಿ ಆ್ಯಂಡ್ ಯಾರು ಈ ಸಿನಿಮಾನ ಮಾಡ್ತಾ ಇದ್ದಾರೆ? ವಿಡಿಯೋನ ಶುರು ಮಾಡೋ ಮುಂಚೆ ಯಾರಾದರೂ ಚಾನಲ್ಗೆ ಹೊಸಬರು ಬಂದಿದ್ದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋದಲ್ಲಿ ಏನಾದರೂ ನಿಮ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ಕಿದ್ರೂ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. KP Poornachandra Tejaswi sir ಅವರು ಬರೆದಿರುವಂತಹ ಕಾದಂಬರಿ ಜುಗಾರಿ ಕ್ರಾಸ್. ಆ್ಯಂಡ್ ಈ ಒಂದು ಕಾದಂಬರಿ ಸಿನಿಮಾ ಆಗ್ತಿದೆ. ಆ್ಯಂಡ್ ಈ ಸಿನಿಮಾನ ನಿರ್ದೇಶನ ಮಾಡ್ತಾ ಇರೋದು ಗುರುದತ್ತ ಗಾಣಿಗ ಅವರು. ಅವ್ರದ್ದು ಪ್ರೆಸೆಂಟ್ ಕರಾವಳಿ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ನೆಕ್ಸ್ಟ್ ಪ್ರಾಜೆಕ್ಟ್ ಜುಗಾರಿ ಕ್ರಾಸ್ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನನಗೆ ಸಡನ್ಲಿ ಈ ವಿಷಯ ಶಾಕ್ ಆಗಲಿಲ್ಲ, ಯಾಕೆಂದರೆ ಈ ಸಿನಿಮಾ ಬರ್ತಾ ಇರೋದು ನನಗೆ ಮೊದಲೇ ಗೊತ್ತಿತ್ತು. ಆ್ಯಂಡ್ ಹಿಂದೆ ಒಂದು ವಿಡಿಯೋದಲ್ಲೂ ಕೂಡ ಅದನ್ನು ನಾನು ಮೆನ್ಷನ್ ಕೂಡ ಮಾಡಿದ್ದೆ. ಬಟ್ ಸರ್ಪ್ರೈಸಿಂಗ್ಲಿ ನನಗೆ ಶಾಕ್ ಆಗಿದ್ದೇನು ಅಂದರೆ Raj B Shetty ಅವರು ಈ ಸಿನಿಮಾದಲ್ಲಿರೋದು ಐಡಿಯಾ ಕೂಡ ಇರಲಿಲ್ಲ ಗುರು. ಯಪ್ಪ, ಈ ಸಿನಿಮಾನ ಲೆಕ್ಕ ಹಾಕೋರು ಎಂತೆಂಥ ಸಿನಿಮಾ ಮಾಡ್ತಾ ಇದ್ದಾರೆ ಗೊತ್ತಾ ಶೆಟ್ರು. At present 45 cinema multi star cinema ready ಇದೆ. ನೆಕ್ಸ್ಟ್ ಅವ್ರದ್ದೇ ಆದಂಥ ರಕ್ಕಸಪುರದೋಳು ಸಿನಿಮಾ ಜೊತೆಗೆ ಮಾವೀರಾಗಿ ಕರಾವಳಿಲಿ, ಇದ್ರ ಜೊತೆಗೆ ಅವ್ರು ಮತ್ತೆ ಡೈರೆಕ್ಷನ್ ಮಾಡೋಕ್ಕೆ ಸಸ್ಪೆನ್ಸ್ ಥ್ರಿಲ್ಲರ್ ಬರೀತಾ ಇದ್ದಾರಂತೆ. ಇವಾಗ ಜುಗಾರಿ ಕ್ರಾಸ್ ಸ್ಕ್ರಿಪ್ಟ್ ಸೆಲೆಕ್ಷನ್ ಮಾತ್ರ ಬೆಂಕಿ. ಜುಗಾರಿ ಕ್ರಾಸ್ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇರೋದು Gurudatta Ganiga films and Saptagiri films ಅವರು. ಆ್ಯಂಡ್ ಈ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಾ ಇರೋದು ಸಚಿನ್ ಬಸ್ರೂರವರು. ಕಾದಂಬರಿಯ ಒಂದು ಡೈಲಾಗ್ ಹಾಕಿ ಟೀಮ್ ಅವರು ಟೈಟಲ್ ಟೀಸರ್ನ ಬಿಟ್ಟಿದ್ದಾರೆ. ಯೂಟ್ಯೂಬ್ ಆ್ಯಂಡ್ ಸೋಷಿಯಲ್ ಮೀಡಿಯಾಗಳಲ್ಲಿ ಅವೈಲೇಬಲ್ ಇದೆ. ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ನೋಡಿ, ಸಖತ್ ಇಂಪ್ರೆಸಿವ್ ಆಗಿದೆ. ಟೀಸರ್ನಲ್ಲೇ ಸಾಕಷ್ಟು ಎಲಿಮೆಂಟ್ಸ್ನ ಆ್ಯಡ್ ಮಾಡಿದ್ದಾರೆ. ತಲೆಬುರುಡೆ, ಹದ್ದು, ರೈಲು, ದುಡ್ಡು, ಆ ಬ್ಲಡ್ಡಿಂದ ಡೈಮಂಡ್ ಟ್ರಾನ್ಸ್ಫಾರ್ಮೇಷನ್ ಮಾತ್ರ ಇಂಟ್ರೆಸ್ಟಿಂಗ್. ನೋಡೋಣ ಯಾವ ರೀತಿ ಕಟ್ಕೊಟ್ಟಿರ್ತಾರೆ ಅಂತ. ನಾನು ಪರ್ಸ್ನಲಿ ಕರಾವಳಿ ಸಿನಿಮಾಗೆ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ, ಅದನ್ನು ತುಂಬ ಸಲ ಹೇಳಿದ್ದೀನಿ ಕೂಡ. ಬಟ್ ಈ ಒಂದು ಕಾದಂಬರಿನ ಸಿನಿಮಾ ಮಾಡ್ತಾ ಇರೋದು ಒಂದು ಹೊಸ ರೀತಿ ಅನಿಸ್ತಾ ಇದೆ ನನಗೆ. ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೋಡೋಣ ಮುಂದಿನ ಅಪ್ಡೇಟ್ಗಳು ಯಾವ್ಯಾವ ರೀತಿ ಬರ್ತವೆ ಅಂತ. ಓಕೆ, ಮುಂದೆ ಬಿಡುವಂಥ ಅಪ್ಡೇಟ್ಗಳ ಬಗ್ಗೆ ಮುಂದೆ ಮಾತಾಡೋಣ. ಅಲ್ಲಿವರೆಗೂ ವಿಡಿಯೋ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.